ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆ ಸಿದ್ಧತೆಗಾಗಿ ಕನ್ನಡದ ಬೋಧನಾಶಾಸ್ತ್ರದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಉತ್ತಮ ಮಾತುಗಾರಿಕೆ ಕೌಶಲವು ಇದಕ್ಕೆ ಪೋಷಕ ಅಂತ ಕೇಳಿದರೆ, ಆಯ್ಕೆ 1 ವಿಮರ್ಶಾತ್ಮಕ ವಾಚನ, ಆಯ್ಕೆ 2 ಸೂಕ್ಷ್ಮ ವಾಚನ, ಆಯ್ಕೆ 3 ಮೌನ ವಾಚನ, ಆಯ್ಕೆ 4 ಗಟ್ಟಿ ವಾಚನ. ಸೊ ಉತ್ತಮ ಮಾತುಗಾರಿಕೆ ಕೌಶಲ್ಯ ಯಾವುದರಿಂದ ಬೆಳೆಯುತ್ತೆ ಅಂತಂದರೆ ಗಟ್ಟಿ ವಾಚನದಿಂದ ಬೆಳೆಯುತ್ತೆ. ಈಗ ವಿಮರ್ಶಾತ್ಮಕ ವಾಚನವನ್ನು ಮಾಡಿದರೆ ಅದು ಅವನು ಬರೀ ಆಲೋಚನಾ ಕೌಶಲ್ಯಗಳು ಬೆಳೆಯುತ್ತೆ. ಸೂಕ್ಷ್ಮ ವಾಚನ ಮಾಡಿದರೆ ಸೊ ಹೇಗೆ ಓದಬೇಕು ಅನ್ನೋದು ಅವನಿಗೆ ಯಾವ್ದನ್ನ ಓದಬೇಕು ಅನ್ನೋದು ಗೊತ್ತಾಗುತ್ತೆ. ಮೌನ ವಾಚನ ಮಾಡಿದ್ರೆ ಅದನ್ನ ಓದಿ ಅರ್ಥೈಸ್ಕೊಳ್ತಾನೆ ಅಷ್ಟೇ. ಆದರೆ ಗಟ್ಟಿ ವಾಚನ ಮಾಡಿದಾಗ ಏನಾಗುತ್ತೆ, ಮಗುವಿನಲ್ಲಿರುವಂತಹ ಎಲ್ಲ ಮಾತುಗಾರಿಕೆ ದೋಷಗಳು ಕಡಿಮೆ ಆಗ್ತಾ ಹೋಗ್ತವೆ. ಹಾಗೆ ಹೆಚ್ಚು ಗಟ್ಟಿ ವಾಚನ ಮಾಡೋದ್ರಿಂದ ಅವನಲ್ಲಿ ಸ್ಪಷ್ಟವಾದ ಉಚ್ಚಾರಣೆಗಳು ಸಹ ಹೆಚ್ಚಾಗ್ತಾ ಹೋಗ್ತವೆ. ಅವಾಗ ಏನಾಗುತ್ತೆ, ಉತ್ತಮವಾದ ಮಾತುಗಾರಿಕೆ ಕೌಶಲ್ಯಗಳು ಹೆಚ್ಚಾಗ್ತಾ ಹೋಗ್ತವೆ. ಆದ್ರಿಂದ ಉತ್ತಮವಾದ ಮಾತುಗಾರಿಕೆ ಕೌಶಲ್ಯಕ್ಕೆ ಗಟ್ಟಿ ವಾಚನ ಒಂದು ಪೋಷಕ ಅಂತ ಹೇಳ್ಬೋದು. ಆದ್ರಿಂದ ಆಯ್ಕೆ 4 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕೇಳಿ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವ ಉತ್ತಮ ಚಟುವಟಿಕೆ ಯಾವುದು ಅಂತ ಕೇಳಿದರೆ, ಆಯ್ಕೆ 1 ಉಕ್ತಲೇಖನ, ಆಯ್ಕೆ 2 ಪದ್ಯ ಗಾಯನ, ಆಯ್ಕೆ 3 ಗದ್ಯ ವಾಚನ, ಆಯ್ಕೆ 4 ನಾಟಕಾಭಿನಯ. ಸೊ ಕೇಳಿ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವಂಥದ್ದು ಉಕ್ತಲೇಖನ, ಡಿಕ್ಟೇಷನ್. ಸೊ ನಾವೇನು ಪದಗಳನ್ನು ಹೇಳಿ ಅಥವಾ ವಾಕ್ಯಗಳನ್ನು ಹೇಳಿ ಬರೀಲಿಕ್ಕೆ ಹೇಳ್ತೀವೋ ಅದು ಅವರು ಕೇಳಿ ತಮ್ಮ ಸಾಮರ್ಥ್ಯ ಎಷ್ಟಿದೆಯೋ ಅಷ್ಟು ಸಾಮರ್ಥ್ಯಕ್ಕೆ ತಕ್ಕಂತೆ ಬರೀತಾರೆ. ಆದ್ರಿಂದ ಉಕ್ತಲೇಖನ ಇದಕ್ಕೆ ಕೇಳಿ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವಂಥ ಉತ್ತಮವಾದ ಚಟುವಟಿಕೆಯಾಗಿದೆ. ತದನಂತರ ಪದ್ಯ ಗಾಯನ ಮಾಡಿದರೆ ಅವರು ಕೇಳಿ ಬರೆಯೋದಿಲ್ಲ, ಕೇಳಿಸ್ಕೋತಾರೆ ಅಷ್ಟೇ. ಮತ್ತು ಗದ್ಯ ವಾಚನ ಮಾಡಿದ್ರು ಸಹ ಅಷ್ಟೇ, ಕೇಳಿಸ್ಕೋತಾರೆ, ಆದರೆ ಬರೆಯೋದಿಲ್ಲ. ನಾಟಕಾಭಿನಯ ಮಾಡಿದ್ರೆ ಅವರು ಯಾವುದೇ ಬರೆಯೋದಿಲ್ಲ, ಕಲಿತಾರೆ, ಆದರೆ ಬರೆಯೋ ಸಾಮರ್ಥ್ಯಕ್ಕೆ ಇವು ಈ ಮೂರು ಸಂಬಂಧಿಸಿಲ್ಲ. ಆದ್ರಿಂದ ಆಯ್ಕೆ 1 ಉಕ್ತ ಲೇಖನ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗತಕಾಲದ ವಿಷಯಗಳನ್ನು ಹೇಳುವಾಗ ಈ ಪದ್ಧತಿಯನ್ನು ಹೆಚ್ಚಾಗಿ ಬಳಸಲಾಗುತ್ತದೆ ಅಂತ ಕೇಳಿದರೆ, ಆಯ್ಕೆ 1 ಪ್ರಶ್ನೋತ್ತರ ಪದ್ಧತಿ, ಆಯ್ಕೆ 2 ಉಪನ್ಯಾಸ ಪದ್ಧತಿ, ಆಯ್ಕೆ 3 ನಾಟಕಾಭಿನಯ ಪದ್ಧತಿ, ಆಯ್ಕೆ 4 ಕಥನ ಪದ್ಧತಿ. ಸೊ ಗತಕಾಲದ ವಿಷಯಗಳನ್ನು ಹೇಳುವಾಗ ಅಂತಂದರೆ ಹಿಂದೆ ನಡೆದು ಹೋಗಿರುವಂಥ ವಿಷಯಗಳನ್ನು ಹೇಳುವಾಗ ಮಕ್ಕಳಿಗೆ ಅತಿ ಹೆಚ್ಚಾಗಿ ನೆನಪಿಡಬೇಕು ಅಂತಂದರೆ ಅವರಿಗೆ ಕತೆ ರೂಪದಲ್ಲಿ ಹೇಳ್ಕೊಡ್ಬೇಕು. ಸೊ ಕತೆ ರೂಪದಲ್ಲಿ ಹೇಳ್ಕೊಡೋವಾಗ ಏನಾಗುತ್ತೆ, ಅವರು ಅದನ್ನ ಸ್ಮರಿಸ್ತಾರೆ, ಹಾಗೆ ಹೆಚ್ಚಿನ ಕಾಲ ಅದನ್ನು ನೆನಪಿಟ್ಕೊಳ್ಳೋಕೆ ಪ್ರಯತ್ನಿಸ್ತಾರೆ. ಸೊ ಅದರಿಂದ ಗತಕಾಲದ ವಿಷಯಗಳನ್ನು ಹೇಳುವಾಗ ಕಥನ ಪದ್ಧತಿಯನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಆದ್ರಿಂದ ಆಯ್ಕೆ 4 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಉದಾಹರಣೆಗಳ ಮೂಲಕ ಸೂತ್ರದ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ ಇದು ಅಂತ ಕೇಳಿದರೆ, ಆಯ್ಕೆ 1 ನಿಗಮನ ಪದ್ಧತಿ, ಆಯ್ಕೆ 2 ಅನುಗಮನ ಪದ್ಧತಿ, ಆಯ್ಕೆ 3 ಪ್ರಶ್ನೋತ್ತರ ಪದ್ಧತಿ, ಆಯ್ಕೆ 4 ಉಪನ್ಯಾಸ ಪದ್ಧತಿ. ಸೊ ಉದಾಹರಣೆಗಳ ಮೂಲಕ ಸೂತ್ರದ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿಯನ್ನು ನಾವು ಅನುಗಮನ ಪದ್ಧತಿ ಅಂತ ಕರಿತೇವೆ. ಸೊ ಇದು ಕನ್ನಡದಲ್ಲೇ ಅಲ್ಲ, ಇಂಗ್ಲೀಷಲ್ಲಾಗಿರಲಿ, ಗಣಿತ ಆಗಿರಲಿ, ವಿಜ್ಞಾನ ಆಗಿರಲಿ, ಯಾವುದೇ ವಿಷಯ ಆಗಿರಲಿ, ಯಾವುದೇ ಒಂದು ವಿಷಯವನ್ನು ಉದಾಹರಣೆಗಳಿಂದ ಸೂತ್ರದ ಕಡೆಗೆ ಸಾಗುವ ಪದ್ಧತಿಯನ್ನು ನಾವು ಅನುಗಮನ ಪದ್ಧತಿ ಅಂತ ಕರಿತೇವೆ. ಆದ್ದರಿಂದ ಆಯ್ಕೆ 2 ಅನುಗಮನ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪಾಠ ಯೋಜನೆಯಿಂದ ಶಿಕ್ಷಕರಿಗಾಗುವ ಅನುಕೂಲವಿದು ಅಂತ ಕೇಳಿದರೆ, ಆಯ್ಕೆ 1 ಬೋಧನೆಯಲ್ಲಿ ಗೊಂದಲ ಮೂಡಿಸುತ್ತದೆ, ಆಯ್ಕೆ 2 ಬೋಧನೆಯಲ್ಲಿ ಆತ್ಮವಿಶ್ವಾಸ ಮೂಡಿಸುತ್ತದೆ, ಆಯ್ಕೆ 3 ಬೋಧನೆಯಲ್ಲಿ ನಿರಾಸೆ ಮೂಡಿಸುತ್ತದೆ, ಆಯ್ಕೆ 4 ಮಕ್ಕಳಿಗೆ ಕಲಿಕಾ ಪ್ರಗತಿಯನ್ನು ಉಂಟು ಮಾಡುತ್ತದೆ ಅಂತ ಕೇಳಿದರೆ. ಸೊ ಈ ಪಾಠ ಯೋಜನೆ ಅಥವಾ ಲೆಸನ್ ಪ್ಲಾನ್ ಅನ್ನ ಶಿಕ್ಷಕರು ತಯಾರು ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಬೋಧನೆ ಮಾಡುವಂಥ ಸಂದರ್ಭದಲ್ಲಿ ಅವರಲ್ಲಿ ಆತ್ಮವಿಶ್ವಾಸ ಹೆಚ್ಚು ಮಾಡುತ್ತೆ. ಸೊ ಏನಕ್ಕೆ ಅಂತಂದ್ರೆ, ಯಾವ ಹಂತದಲ್ಲಿ ಯಾವ ರೀತಿಯಾದ ಪ್ರಶ್ನೆಗಳನ್ನು ಕೇಳಬೇಕು ಹಾಗೂ ಯಾವ ರೀತಿಯಾಗಿ ನಾವು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಟ್ರೆ ಅವ್ರಿಗೆ ಈಸಿಯಾಗಿ ಅರ್ಥ ಆಗುತ್ತೆ, ಯಾವೆಲ್ಲ ಪದ್ಧತಿಗಳನ್ನು ಅನುಸರಿಸಬೇಕು, ಹಾಗೆ ಕೊನೆಯಲ್ಲಿ ಅವರಿಗೆ ಯಾವ ರೀತಿಯಾದಂತಹ ಹೋಮ್ವರ್ಕ್ನ ನೀಡಬೇಕು ಅನ್ನೋದು ಪ್ರತಿಯೊಂದನ್ನು ಸಹ ಪ್ಲಾನ್ ಇರುತ್ತೆ. ಸೊ ಹೆಸರೇ ಹೇಳುತ್ತೆ ಯೋಜನೆ ಅನ್ನೋದು. ಹೀಗೆ ಯಾವ್ಯಾವ ಹಂತದಲ್ಲಿ ಯಾವ ರೀತಿಯಾಗಿ ಪಾಠವನ್ನು ಬೋಧಿಸಬೇಕು ಅನ್ನೋದು ತಯಾರು ಮಾಡಿಕೊಂಡಾಗ ಶಿಕ್ಷಕರಿಗೆ ಬೋಧನೆಯಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುಂಟಾಗುತ್ತೆ. ಆದ್ರಿಂದ ಆಯ್ಕೆ 2 ಬೋಧನೆಯಲ್ಲಿ ಆತ್ಮವಿಶ್ವಾಸ ಮೂಡಿಸುತ್ತದೆ, ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾಷಾ ಪ್ರಯೋಗಾಲಯದಿಂದ ವಿದ್ಯಾರ್ಥಿ ಈ ಪ್ರಯೋಜನವನ್ನು ಪಡೆಯುವನು ಅಂತ ಕೇಳಿದರೆ, ಆಯ್ಕೆ 1 ತನ್ನಲ್ಲಿರುವ ಭಾಷಾ ಕಲಿಕೆ ತೊಂದರೆ ನಿವಾರಿಸಿಕೊಳ್ಳಲು ಪ್ರಯತ್ನಿಸುವನು, ಆಯ್ಕೆ 2 ವಿದ್ಯಾರ್ಥಿಯೊಬ್ಬನು ಸದಾ ಕಲಿಯುವನು, ಆಯ್ಕೆ 3 ಶಿಕ್ಷಕರ ಅವಶ್ಯಕತೆಯೇ ಇರದೆ ಕಲಿಯುವನು, ಆಯ್ಕೆ 4 ವಿದ್ಯಾರ್ಥಿಯು ಚಟುವಟಿಕೆ ಮಾಡದೆ ಕಲಿಯುವನು. ಸೊ ಭಾಷಾ ಪ್ರಯೋಗಾಲಯದಲ್ಲಿ ಮಗು ಏನು ಮಾಡುತ್ತೆ ಅಂತಂದರೆ, ತನ್ನಲ್ಲಿರುವಂತಹ ಎಲ್ಲ ಕಲಿಕಾ ದೋಷಗಳನ್ನು ನಿವಾರಿಸಿಕೊಳ್ಳಲು ಪ್ರಯತ್ನ ಮಾಡ್ತಾನೆ. ಸೊ ಆದ್ರಿಂದ ಆಯ್ಕೆ 1 ತನ್ನಲ್ಲಿರುವ ಭಾಷಾ ಕಲಿಕಾ ತೊಂದರೆ ನಿವಾರಿಸಿಕೊಳ್ಳಲು ಪ್ರಯತ್ನಿಸುವನು ಎನ್ನುವುದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕ್ರಿಯಾ ಸಂಶೋಧನೆಯ ಮೊದಲ ಹಂತವಿದು ಅಂತ ಕೇಳಿದರೆ, ಆಯ್ಕೆ 1 ಉದ್ದೇಶಗಳ ನಿರೂಪಣೆ, ಆಯ್ಕೆ 2 ಕ್ರಿಯಾ ಆಧಾರ ಕಲ್ಪನೆ ರಚನೆ, ಆಯ್ಕೆ 3 ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸುವುದು, ಆಯ್ಕೆ 4 ಸಮಸ್ಯೆಯ ಸಂಭವನೀಯ ಕಾರಣಗಳ ವಿಶ್ಲೇಷಣೆ ಅಂತ ಕೇಳಿದರೆ. ಸೊ ಇದಕ್ಕೆ ಮೊದಲಿಗೆ ನಾವು ಕ್ರಿಯಾ ಸಂಶೋಧನೆ ಅಂದ್ರೆ ಏನು ಅನ್ನೋ ತಿಳ್ಕೊಳ್ಳೋಣ. ಸೊ ಕ್ರಿಯಾ ಸಂಶೋಧನೆಯನ್ನು ಇಂಗ್ಲೀಷಲ್ಲಿ ಆಕ್ಷನ್ ರಿಸರ್ಚ್ ಅಂತಲೂ ಕರೀತಾರೆ. ಇದನ್ನ ಸಾಮಾನ್ಯವಾಗಿ ಶಿಕ್ಷಕರು ಹೆಚ್ಚಾಗಿ ಬಳಸ್ತಾರೆ. ಏನಕ್ಕೆ ಅಂತಂದ್ರೆ, ಒಂದು ತರಗತಿ ಅಥವಾ ಒಂದು ಶಾಲೆಯಲ್ಲಿ ಕಂಡುಬರುವಂತಹ ಸಮಸ್ಯೆಗಳನ್ನು ಗುರುತಿಸಿ ಅದಕ್ಕೆ ಯಾವ ರೀತಿಯಾಗಿ ಪರಿಹಾರಗಳನ್ನು ನೀಡುವಂಥದ್ದೇ ಕ್ರಿಯಾ ಸಂಶೋಧನೆ. ಸೊ ಕ್ರಿಯಾ ಸಂಶೋಧನೆ ಮೊದಲನೇ ಹಂತ ಏನು ಅಂತಂದ್ರೆ, ಯಾವುದೇ ಒಂದು ಸಮಸ್ಯೆ ಕ್ಷೇತ್ರವನ್ನು ಗುರುತಿಸೋದು ಅದರಲ್ಲಿ ಬರುವಂಥ ಮೊದಲ ಹಂತ. ಆದ್ರಿಂದ ಆಯ್ಕೆ 3 ಸಮಸ್ಯೆ ಕ್ಷೇತ್ರವನ್ನು ಗುರುತಿಸುವುದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕೈ ಬರಹದಲ್ಲಿ ಕಂಡುಬರುವಂಥ ದೋಷ ಯಾವುದು ಅಂತ ಕೇಳಿದರೆ, ಆಯ್ಕೆ 1 ಸಂಭಾಷಣೆಯ ದೋಷ, ಆಯ್ಕೆ 2 ಉಚ್ಚಾರದ ದೋಷ, ಆಯ್ಕೆ 3 ಕಾಗುಣಿತದ ದೋಷ, ಆಯ್ಕೆ 4 ಉಗ್ಗುವಿಕೆ. ಸೊ ಕೈ ಬರಹದಲ್ಲಿ ಕಂಡುಬರುವಂಥ ದೋಷ ಯಾವುದು ಅಂತಂದ್ರೆ ಇದರಲ್ಲಿ ಕಾಗುಣಿತ ದೋಷ. ಸೊ ಉಳಿದಂಥ ದೋಷಗಳು ಏನೇನಿದಾವೆ, ಸಂಭಾಷಣೆ ದೋಷ, ಉಚ್ಚಾರದ ದೋಷ ಮತ್ತು ಉಗ್ಗುವಿಕೆ, ಇವೆಲ್ಲ ಮಾತನಾಡುವ ಸಂದರ್ಭದಲ್ಲಿ ಬರುವಂತಹ ದೋಷಗಳಾಗಿವೆ. ಹೇಗೆಂದ್ರೆ, ಮಗು ಯಾರಾದರೂ ಒಬ್ಬರ ಜೊತೆ ಸಂಭಾಷಣೆ ಮಾಡ್ತಿದ್ರೆ, ಸೊ ಅಲ್ಲಿ ಆ ಮಗು ತೊದಲ್ತಾ ಇದ್ರೆ, ಸೊ ಆ ಮಗು ಮಾತನಾಡೋದಕ್ಕೆ ಕಷ್ಟಪಡ್ತಿದ್ರೆ ಅದು ಸಂಭಾಷಣೆ ದೋಷ ಅಂತ ನಾವು ಕರೀಬೋದು. ಅದೇ ರೀತಿಯಾಗಿ ಮಗು ಓದಲು ಪ್ರಾರಂಭಿಸಿದಾಗ ಅಕ್ಷರಗಳನ್ನು ತಪ್ಪಾಗಿ ಉಚ್ಚಾರವಾಗಿ ಓದ್ತಾ ಇದ್ರೆ ಅದನ್ನು ನಾವು ಉಚ್ಚಾರದ ದೋಷ ಅಂತ ಕರಿತೇವೆ. ತದನಂತರ ಉಗ್ಗುವಿಕೆ ಅನ್ನೋದು ಸಹ ಇದು ಓದುವಿಕೆಯಲ್ಲಿ ಬರುವಂತಹ ಒಂದು ದೋಷ ಆಗಿದೆ. ಆದರೆ ಕಾಗುಣಿತ ದೋಷ ಅನ್ನುವಂಥದ್ದು ಬರೆಯುವಂಥ ಸಂದರ್ಭದಲ್ಲಿ ಮಾತ್ರ ನಮಗೆ ಕಾಗುಣಿತಗಳಲ್ಲಿ ದೋಷ ಕಂಡು ಬರುತ್ತೆ. ಸೊ ಓದುವ ಸಂದರ್ಭದಲ್ಲಿ ಏನಾದರೂ ಕಾಗುಣಿತದಲ್ಲಿ ದೋಷಗಳು ಕಂಡು ಬರ್ತಾ ಇದ್ರೆ, ಸೊ ಅದನ್ನ ನಾವು ಉಚ್ಚಾರ ದೋಷ ಅಂತ ಕರಿತೇವೆ. ಆದರೆ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಕೈ ಬರಹದಲ್ಲಿ ಕಂಡು ಬರೋ ದೋಷ ಯಾವುದು ಅಂತಂದ್ರೆ ಕಾಗುಣಿತ ದೋಷ. ಆದ್ರಿಂದ ಆಯ್ಕೆ 3 ಕಾಗುಣಿತ ದೋಷ ಇದಕ್ಕೆ ಸರಿಯಾದ ಉತ್ತರ ಆಗಿದೆ.
ಮುಂದಿನ ಪ್ರಶ್ನೆ, ಪಠ್ಯಪುಸ್ತಕದ ರಚನಾ ತತ್ವ ಇದು ಅಂತ ಕೇಳಿದರೆ ಆಯ್ಕೆ 1 ಶಿಶು ಕೇಂದ್ರಿತ, ಆಯ್ಕೆ 2 ಶಿಕ್ಷಕ ಕೇಂದ್ರಿತ, ಆಯ್ಕೆ 3 ಪೋಷಕ ಕೇಂದ್ರಿತ, ಆಯ್ಕೆ 4 ಸಂಸ್ಥೆ ಕೇಂದ್ರಿತ. ಸೊ ಪಠ್ಯಪುಸ್ತಕ ರಚನಾ ತತ್ವ ಏನು ಅಂತಂದ್ರೆ, ಸೊ ಯಾರೆಲ್ಲ ಪರಿಣಿತರು ಪಠ್ಯಪುಸ್ತಕವನ್ನು ರಚನೆ ಮಾಡ್ತಾರೋ, ಸೊ ಯಾರ ಆಧಾರಿತವಾಗಿ ಯಾರನ್ನ ಗುರಿಯಾಗಿಟ್ಕೊಂಡು ಅದನ್ನ ತಯಾರು ಮಾಡ್ತಾರೆ ಅನ್ನೋದು. ಸೊ ಯಾರೆಲ್ಲ ಪರಿಣಿತರು ಇದನ್ನ ತಯಾರು ಮಾಡ್ತಾರೋ ಅವರು ಮಕ್ಕಳ ಆಸಕ್ತಿ ಮತ್ತು ಅವರ ವಯಸ್ಸಿಗೆ ಅನುಗುಣವಾಗಿ ಆ ಪುಸ್ತಕವನ್ನ ತಯಾರು ಮಾಡ್ತಾರೆ. ಆದ್ರಿಂದ ಆಯ್ಕೆ 1 ಶಿಶು ಕೇಂದ್ರಿತ ತತ್ವ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಆಲಿಸುವ ಕೌಶಲ್ಯದಲ್ಲಿ ಬರಬಹುದಾದ ವ್ಯಕ್ತಿನಿಷ್ಠ ದೋಷ ಯಾವುದು ಅಂತ ಕೇಳಿದರೆ ಆಯ್ಕೆ 1 ವಿಷಯ ಅಥವಾ ವ್ಯಕ್ತಿಯ ಬಗ್ಗೆ ಪೂರ್ವಗ್ರಹ ಹೊಂದಿ ಕೇಳುವುದು, ಆಯ್ಕೆ 2 ಅತಿ ವೇಗದ ಮಾತುಗಾರಿಕೆ, ಆಯ್ಕೆ 3 ಹಿಂಜರಿಕೆ ತೋರುತ್ತಾ ಮಾತನಾಡುವುದು, ಆಯ್ಕೆ 4 ಬಿಟ್ಟು ಬಿಟ್ಟು ವಿಷಯ ಆಲಿಸುವುದು. ಸೊ ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಆಲಿಸುವ ಕೌಶಲ್ಯದಲ್ಲಿ ಬರಬಹುದಾದ ವ್ಯಕ್ತಿನಿಷ್ಠ ದೋಷ. ಸೊ ವೀಕ್ಷಕರೇ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ವಿವರಣೆಯೊಂದಿಗೆ ಇದಕ್ಕೆ ಉತ್ತರವನ್ನು ತಿಳಿಸ್ತೇನೆ. ಸೊ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.